A one T V news ವೀಕ್ಷಕರಿಗೆ ಸ್ವಾಗತ. ರಾಯಲ್ ಸಮೂಹ ವಿದ್ಯಾಸಂಸ್ಥೆಗಳ ಪದವಿ ವಿದ್ಯಾರ್ಥಿಗಳಿಗೆ ಕಾನೂನು ಅರಿವು ಕಾರ್ಯಕ್ರಮ. ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು, ಎಸ್ಪಿ ಕುಶಾಲ್ ಚೌಕ್ಸೆ. ಹೌದು ವೀಕ್ಷಕರೇ, ಚಿಂತಾಮಣಿ ರಾಯಲ್ ಮತ್ತು ಆರ್ಕೆ ವಿಷನ್ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪೊಲೀಸ್ ಇಲಾಖೆ ವತಿಯಿಂದ ಕಾನೂನು ಅರಿವು ಮತ್ತು ಸಂವಾದ ಕಾರ್ಯಕ್ರಮವನ್ನು ನಗರದ ಅಂಜನಿ ಬಡಾವಣೆಯ ರಾಯಲ್ ವಿದ್ಯಾಸಂಸ್ಥೆಯಲ್ಲಿ ಏರ್ಪಡಿಸಲಾಗಿತ್ತು. ಎಸ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ವಿದ್ಯಾರ್ಥಿಗಳು ವಾಹನ ಚಲಾಯಿಸುವಾಗ ವಾಹನ ಚಾಲನಾ ಪರವಾನಗಿ, ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು ಎಂದು ಹೇಳಿದರು. ನಗರ ಪ್ರದೇಶದಲ್ಲಿ ಕಾನೂನು ಪಾಲನೆ ಮಾಡುವ ನಾವು ಬೆಂಗಳೂರಿನಿಂದ ಕಡಿಮೆ ಅಂತರದಲ್ಲಿರುವ ನಾವು ಹೆಲ್ಮೆಟ್ ಧರಿಸುವುದಿಲ್ಲ ಯಾಕೆ? ಇದು ನಮ್ಮ ಬೇಜವಾಬ್ದಾರಿ ಅಲ್ಲವೇ ಎಂದು ಪ್ರಶ್ನಿಸಿದರು. ಪೊಲೀಸ್ ಇಲಾಖೆಯು ಬರೀ ದಂಡ ವಸೂಲಿ ಮಾಡುವುದೇ ಉದ್ದೇಶವಲ್ಲ, ದೇಶದ ಕಾನೂನು ಪಾಲನೆ ಅತಿ ಮುಖ್ಯ ಎಂದು ಅಭಿಪ್ರಾಯಪಟ್ಟರು. ಪೊಲೀಸ್ ಹೆಲ್ಪ್ಲೈನ್ ಸಂಖ್ಯೆ ನೂರ ಹನ್ನೆರಡು, ಸೈಬರ್ ಅಪರಾಧ, ನಶೆ ಮುಕ್ತ ಭಾರತ, ಸೈಬರ್ ವಂಚನೆ, ಲೈಂಗಿಕ ದೌರ್ಜನ್ಯ, ಪೋಕ್ಸೋ ಕಾಯ್ದೆ ಮುಂತಾದವುಗಳ ಬಗ್ಗೆ ಪ್ರತಿಯೊಬ್ಬರೂ ಜಾಗೃತರಾಗಿರಬೇಕು. ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ ಸ್ನೇಹಮಯ ವಾತಾವರಣ ನಿರ್ಮಾಣ ಮಾಡಬೇಕೆಂದರು. ಕಾರ್ಯಕ್ರಮದಲ್ಲಿ ಅಪರ ಪೊಲೀಸ್ ಅಧೀಕ್ಷಕರಾದ ರಾಜಾ ಇಮಾಮ್ ಖಾಸಿಂ ಪಿ, ಚಿಂತಾಮಣಿ ಉಪಾಧೀಕ್ಷಕರಾದ ಮುರಳೀಧರ್ ಪಿ, ನಗರ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಬಿ, ಕಾರ್ಯದರ್ಶಿ ಪ್ರೇಮಲತಾ ಕೆ ಆರ್, ನಿರ್ದೇಶಕರಾದ ಡಾಕ್ಟರ್ ಜಿವಿಕೆ ರೆಡ್ಡಿ, ಪದವಿ ಕಾಲೇಜುಗಳ ಪ್ರಾಂಶುಪಾಲರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಬೈಕ್ಸ್ ಇಂದ ಬರ್ತಾರೆ? ಸ್ವಂತ ಬೈಕ್ ಎಷ್ಟು ಜನ ಬೈಕ್ ಇಂದ ಬರ್ತಾರೆ? ಅದು ನೋಡಿ, ಕೈ ತೋರಿಸ್ತಾ ಇಲ್ಲ, ಬಟ್ ಸುಮಾರು ಜನ ಬೈಕ್ ಇಂದ ಬರ್ತಾರೆ. ಸೊ ಹೆಲ್ಮೆಟ್ ಎಷ್ಟು ಜನ ಹಾಕೊಂಡು ಬರ್ತಾರೆ? ಹೆಲ್ಮೆಟ್ ಎಷ್ಟು ಜನ ಹಾಕೊಂಡು ಬರ್ತಾರೆ? ಸೊ ಇವತ್ತು ಎಷ್ಟು ಪೊಲೀಸ್ ಆಫೀಸರ್ಸ್ ಬಂದಿದ್ದಾರೆ? ಈಗ ಮತ್ತೆ ಕೇಳ್ತೀನಿ, ಪೊಲೀಸ್ ಭಯ ಇದೆ ಇಲ್ಲ? ಸೊ ಈಗ ನಿಮ್ಗೆ ವಾಪಸ್ ಆ, ಹೋಗಕ್ಕೆ ನಾವು ಅವಕಾಶ ಕೊಡಲ್ಲ. ಎಲ್ಲಾರ್ದು ಹೆಲ್ಮೆಟ್ ಫೈನ್ ಹಾಕ್ಬೇಕು ಇವತ್ತು, ಅಲ್ವಾ? ಎಲ್ಲಾರ್ದು ಹೆಲ್ಮೆಟ್ ಫೈನ್ ಹಾಕ್ತೇವೆ ಇವತ್ತು. ಆ? ನೋಡಿ, ಹೆಲ್ಮೆಟ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ? ನಾವು ಬೆಂಗಳೂರಿಂದ ಎಷ್ಟು ದೂರ ಇದ್ದೀವಿ? ಸಿಕ್ಸ್ಟಿ ಕಿಲೋಮೀಟರ್ಸ್ ಅಷ್ಟೇ. ಬೆಂಗಳೂರಲ್ಲಿ ನೀವು ಎಂಟ್ರಿ ಮಾಡ್ತಾರ, ಎಲ್ಲಾರು ಹೆಲ್ಮೆಟ್ ಹಾಕ್ತಾರ? ನಮ್ ಫ್ರೆಂಡ್ಸ್ ಹಾಕ್ತಾರೆ, ತಂದೆ ತಾಯಿ ಅವರು ಯಾರು ಹೋಗ್ತಾರೆ? ಓನ್ಲಿ ಡ್ರೈವರ್ ಮಾತ್ರ ಆಗಲ್ಲ, ಯಾರು ಡ್ರೈವ್ ಮಾಡ್ತಾರೆ ಅವರು ಮಾತ್ರ ಆಗಲ್ಲ, ಹಿಂದೆ ಯಾರು ಕೂತ್ಕೊಂಡಿದ್ದಾರೆ ಅವರು ಕೂಡ ಹಾಕ್ತಾರೆ ಅಲ್ವಾ? ಓನ್ಲಿ ಸಿಕ್ಸ್ಟಿ ಕಿಲೋಮೀಟರ್ಸ್ ದೂರ ಇದೀವಿ ನಾವು. ಆಮೇಲೆ ಯಾಕೆ ಈ ಮೈಂಡ್ ಸೆಟ್ ಅಲ್ಲಿ ಎಷ್ಟು ಚೇಂಜ್ ಯಾಕೆ ಬರ್ತಾ ಇದೆ ನಮ್ ಚಿಂತಾಮಣಿಯಲ್ಲಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ?